ಬೆಂಗಳೂರು : ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಿಂಗ್ಸ್ ಕ್ಲಬ್ನಲ್ಲಿ ಕಾಂಗ್ರೆಸ್ ಪಕ್ಷದ ಹೆಮ್ಮೆಯ ನಾಯಕರಾದ ಹಾಗೂ ಮಾಜಿ ಸಂಸದ ಶ್ರೀ ಡಿ.ಕೆ. ಸುರೇಶ್ ಅವರು ಹಾಗೂ ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಹನುಮಂತರಾಯಪ್ಪ ಅವರ ಅಧ್ಯಕ್ಷತೆಯಲ್ಲಿ ಮತದಾರರಿಗೆ ಹಾಗೂ ಪಕ್ಷದ ಕಾರ್ಯಕರ್ತರಿಗೆ ಕೃತಜ್ಞತಾ ಸಭೆಯನ್ನು ಆಯೋಜಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಡಿ.ಕೆ. ಸುರೇಶ್ ಅವರು ಮಾತನಾಡಿ, ನನ್ನ ಅಭಿವೃದ್ಧಿ ಕೆಲಸಗಳು ಸಾಕಾಗಲಿಲ್ಲ ಎಂದು ಜನ ನನ್ನನ್ನು ತಿರಸ್ಕರಿಸಿದ್ದಾರೆ. ಆದರೆ ಅಭಿವೃದ್ಧಿ ಕೆಲಸದ ಬಗ್ಗೆ ನನಗೆ ಆತ್ಮತೃಪ್ತಿ ಇದೆ. ನನ್ನ ಸೋಲಿಗೆ ಯಾರನ್ನೂ ಹೊಣೆಗಾರನನ್ನಾಗಿ ಮಾಡುವುದಿಲ್ಲ, ನಾನೇ ಹೊಣೆಗಾರನಾಗ್ತೇನೆ. ಚುನಾವಣೆಯಲ್ಲಿ ನನ್ನ ಪರವಾಗಿ ಶ್ರಮಿಸಿದ ಕಾರ್ಯಕರ್ತರು, ಮುಖಂಡರೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೇನೆ. 10 ವರ್ಷದ ಹಿಂದೆ ನಾನು ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ. ನನ್ನ ಮೇಲೆ ವಿಶ್ವಾಸ, ಪ್ರೀತಿ, ನಂಬಿಕೆ ಇಟ್ಟು 10 ವರ್ಷ 8 ತಿಂಗಳು ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ ಹಾಗೂ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಸದಾ ನಿಮ್ಮೊಂದಿಗಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಹಾರೈಕೆ ನನ್ನ ಮೇಲಿರಲಿ ಎಂದು ತಿಳಿಸಿದರು. ಈ ಸಭೆಯಲ್ಲಿ ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಹನುಮಂತರಾಯಪ್ಪ, ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ಕುಸುಮ ಹನುಮಂತರಾಯಪ್ಪ, ಮುಖಂಡರಾದ ರಮೇಶ್ ಗೌಡ, ಬೆಟ್ಟಸ್ವಾಮಿ ಗೌಡ, ಡಾಕ್ಟರ್ ರಘುಗೌಡ, ಡಾಕ್ಟರ್ ಕೆಟಿ ರಾಜು, ಜಾನಕಿ, ರಾಂಪುರ ನಾಗೇಶ್, ಗಿರೀಶ್ ಗೌಡ, ಕೆ ರಾಜೇಶ್, ಶಿವು, ದಿನೇಶ್ ಹಾಗೂ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು ಹಾಗೂ ಎಲ್ಲ ರಾಜರಾಜೇಶ್ವರಿ ನಗರ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಮತದಾರರು ಉಪಸ್ಥಿತರಿದ್ದರು.
ಆ ಚುನಾವಣೆಯಲ್ಲಿ 28 ಜನರಲ್ಲಿ ಎಲ್ಲ ಸೋತು ಒಬ್ಬರೇ ಒಬ್ಬರು ಸಂಸದರು ನಮ್ಮ ಡಿ.ಕೆ. ಸುರೇಶ್ ಸಾಹೇಬರು ಗೆದ್ದಿದ್ರು. ಆದರೆ ಈ ಸಲ ಹೆಂಗಾದರೂ ಮಾಡಿ ಅವ್ರು ಸೋಲಿಸ್ಬೇಕಂತ ಎಲ್ಲರೂ ಸೇರಿಕೊಂಡು ಎಲ್ಲ ಥರದ ವ್ಯವಸ್ಥೆಗಳು ಆಗಿದೆ, ಅದು ಮಾತಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ನಾವ್ಯಾರೂ ಕುಂದಬೇಕಾಗಿಲ್ಲ. ಯಾವತ್ತೂ ನಮ್ಮ ನಾಯಕರು ನಮ್ಮ ಜೊತೆಗಿರ್ತಾರೆ, ನಮಗೆಲ್ಲ ಬೆಂಬಲವಾಗಿರ್ತಾರೆ. ಮತ್ತು ದೀನದಲಿತರು ಮತ್ತು ಮಹಿಳೆಯರಿಗೆ, ವಿಶೇಷವಾಗಿ ಯುವಕರಿಗೆ ತುಂಬ ಪ್ರೋತ್ಸಾಹ ಕೊಡ್ತಾ ಬಂದಿರುವಂಥ ನಮ್ಮ ಸಂಸದರು ನಮ್ಮ ರಾಜ್ಯದಲ್ಲೆಲ್ಲ ದೇಶದಲ್ಲೇ ನಂಬರ್ 1 ಅಂತ ಹೇಳ್ಬಿಟ್ಟು ಹೆಸರು ಪಡೆದಿರುವಂಥ ನಮ್ಮ ಸಂಸದರು. ಹಾಗೆ ಎಲ್ಲ ಥರ ಕೆಲಸಗಳು ಮಾಡ್ಕೊಂಡ್ಬಂದಿದ್ದಾರೆ. ಬಟ್ ಏನೋ ನಮ್ಮ ಆಶ್ಚರ್ಯ, ನಂಬಿಕೆ ಆಗ್ತಾ ಇಲ್ಲ. ಆಗಲಿ ಮುಂದೆ ನಾವೆಲ್ಲ ಸೇರಿಕೊಂಡು ಅವ್ರ ಪರವಾಗಿ ನಿಂತು, ಅವ್ರಿಗೆ ಬೆಂಬಲವಾಗಿ ನಿಂತು ಅವ್ರ ಜೊತೆಗೆ ಇರೋಣ ಅಂತ ಹೇಳಿ ನಾನು ಇನ್ನೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಆತ್ಮೀಯರು, ಈ ಚುನಾವಣೆ ನಾವೆಲ್ಲ ನೋಡಿದ್ದೀವಿ, ಎಲ್ಲರೂ ಕಷ್ಟಪಟ್ಟಿದ್ದೀವಿ.
ಇವತ್ತು ಈ ಒಂದು ಸೋಲು, ಇದೆಲ್ಲ ನಮ್ಮೆಲ್ಲರ ಸೋಲು ಅಂತ ನಾವು ಇದನ್ನು ಒಪ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಡೈಮಂಡ್ ಎಲ್ಲಿದ್ರು ಡೈಮಂಡ್, ಅದು ಎಲ್ಲಿದ್ರು ಡೈಮಂಡ್, ಅದನ್ನ ಯಾರು ಬೇರೆ ಬೇರೆ ಏನು ಕರೀಲಿಕ್ಕಾಗಲ್ಲ. ನಮಗೆ ಅವರ ಬೆಂಬಲ ಆಗಿರ್ಬೋದು, ಸಪೋರ್ಟ್ ಆಗಿರ್ಬೋದು, ಅವರು ಅಧಿಕಾರದಲ್ಲಿದ್ದರೂ ಸಪೋರ್ಟಿವ್ ಆಗಿರ್ತಾರೆ, ಅಧಿಕಾರದಲ್ಲಿ ಇಲ್ಲ ಅಂದರೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಪೋರ್ಟಿವ್ ಆಗಿ ಬರ್ತಾರೆ. ಈ ಮಾತು ಯಾಕಂದ್ರೆ ನನಗೆ ಅವ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೂ ಕೆಲವೊಂದು ವಿಚಾರಗಳನ್ನ ಈ ವೇದಿಕೆಯಲ್ಲಿ ನಾನು ಶೇರ್ ಮಾಡ್ಕೋಬೇಕಾಗ್ತದೆ. ಯಾಕಂದರೆ ಅದು ಕೆಲವ್ರು ಖಾರವಾಗಿರ್ಬೋದು, ಕೆಲವ್ರಿಗೆ ಒಪ್ಕೋಬೋದು. ಯಾಕಂದರೆ ನಾವೆಲ್ಲ ಪ್ರಾಮಾಣಿಕವಾಗಿ ಈ ಚುನಾವಣೆಯಲ್ಲಿ ಓಡಾಡಿದ್ದೀವಿ. ಯಾಕಂದರೆ ನಾನು ಸುಮಾರು 2 ವರ್ಷಗಳ ಕಾಲ ಸತತವಾಗಿ ಮನೆ ಮಠ ಅನ್ನೋದೆಲ್ಲ ಬಿಟ್ಟು ರಾಜಕೀಯದಲ್ಲಿ ನಮ್ಮ ಒಂದು ಏನು ಜ್ಞಾನಭಾರತಿ ಅಂತ ಹಾಸ್ಕೊಂಡಿದ್ದೆ, ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ. ಮನೆ ಮನೆಗೂ ಭೇಟಿಯಾಗಿದ್ದೀವಿ, ಕಾರ್ಯಕರ್ತರನ್ನು ಹುರಿದುಂಬಿಸಿದ್ದೀವಿ, ಪ್ರಾಮಾಣಿಕವಾಗಿ ಎಲ್ಲ ಕಾರ್ಯಕರ್ತ ಸಂಘಟನೆ ಮಾಡಿದ್ದೀವಿ. ಈ ಚುನಾವಣೆಯಲ್ಲಿ ಕೆಲವೊಂದು ಎಲ್ಲ ಒಂದು ಕಡೆ ನನಗೆ ಒಂದು ಅನಿಸಿದ ಅಂತ ಮಾತುಗಳನ್ನ ಹೇಳ್ತೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಚುನಾವಣೆ ಬರ್ತಾ ಇದೆ, ಅಲ್ಲಿ ಎಲ್ಲ ಒಂದು ಕಡೆ ನಮಗೆ ಮೋಸ ಆಗಬಾರ್ದು ಅಂತೇಳಿ ಈ ವೇದಿಕೆಯಲ್ಲಿ ಇದು ಒಂದು ಕರೆಕ್ಟ್ ಟೈಮ್ ಅಂತೇಳಿ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಆರ್ ಆರ್ ನಗರದಲ್ಲಿ ಕುಸುಮಾ ಮೇಡಮ್ ಎಲೆಕ್ಷನಲ್ಲಿ 16,000 ಓಟ್ ಬಂದಿತ್ತು, ಈ ಸಲ 9,000 ಓಟ್ ಬಂದಿದೆ, ಅಂದರೆ 160 ವಾರ್ಡಲ್ಲಿ. ಯಾಕಂದರೆ ಎಷ್ಟೋ ಜನ ನಮ್ಮ ಆತ್ಮೀಯರು ಪ್ರಾಮಾಣಿಕವಾಗಿ ಇರ್ತಕ್ಕಂಥ ಕಾರ್ಯಕರ್ತರು ಎಲ್ಲ ಬೂತಲ್ಲಿ ಪ್ರಾಮಾಣಿಕವಾಗಿದ್ದಾರೆ. ನಿಜವಾಗ್ಲೂ ಅವರು ಈ ಸಲ ನನ್ನಲ್ಲಿ ಬಂದು ಅಳಲು ತೋಡ್ಕೊಂಡ್ರು. ಯಾಕಂದ್ರೆ ಅವ್ರಿಗೆ ಕೆಲವೆಲ್ಲ ಒಂದು ಕಡೆ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡಿಲ್ಲ ಅಂತೇಳಿ ಕೆಲವೊಂದೊಂದು ಈ ಚುನಾವಣೆಯಲ್ಲಿ ಅವರು ಬಂದು ಹೇಳ್ಕೊಂಡಿದ್ದಾರೆ. ದಯಮಾಡಿ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಸುಮಾರು ಚುನಾವಣೆಗಳು ಬರ್ತವೆ. ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀವಿ, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಎದುರಿಸ್ಬೇಕೀಗ. ಯಾಕಂದ್ರೆ ಮುಂಬರುವ ಚುನಾವಣೆಗಳಲ್ಲಿ ಕೆಲವು ತಪ್ಪುಗಳನ್ನ ನಾವು ನಿಜವಾಗ್ಲೂ ಸರಿಪಡಿಸ್ಕೋಬೇಕು. ಯಾಕಂದ್ರೆ 160 ವಾರ್ಡ್ ಲೆಕ್ಕದಲ್ಲಿ ಎಲ್ಲ ಒಂದ್ ಕಡೆ ನನಗೂ ಸ್ವಲ್ಪ ಬೇಜಾರಾಯಿತು, ನಮಗೂ ಏನು ಇನ್ಚಾರ್ಜ್ ಕೊಡಲಿಲ್ಲ ಅಂತೇಳಿ. ಯಾಕಂದ್ರೆ ನಾವು ಸುಮಾರು ಖರ್ಚು ಮಾಡಿ ಜನಗಳ ಮಧ್ಯೆ ಇದ್ವಿ. ಯಾಕಂದ್ರೆ ಆ ಒಂದು ಪ್ರೀತಿ ವಿಶ್ವಾಸ ಗಳಿಸಿದ್ವಿ. ಅದೆಲ್ಲ ಒಂದ್ ಕಡೆ ನಾವು ಒಂದು ವೋಟ್ ಕನ್ವರ್ಟ್ ಆಗಿ ಮಾಡ್ಬೋದಾಗಿತ್ತು, ಇಲ್ಲ ಹುರಿದುಂಬಿಸಿ ನಮ್ಮ ಒಂದು ಕಾರ್ಯಕರ್ತರನ್ನ. ಯಾಕಂದ್ರೆ ಮುಂದಿನ ಚುನಾವಣೆಯಲ್ಲಿ ನಮ್ಗೆ ಅದೂ ಇಂಪಾರ್ಟೆಂಟ್, ಹಾಗಾಗಿ ಎಲ್ಲ ಒಂದು ಮಾಡಬೇಕು ಅಂತಿದ್ವಿ. ಯಾಕಂದ್ರೆ ಕೆಲವೊಂದು ಎಲೆಕ್ಷನ್ಗಳಲ್ಲಿ ಈ ಹೊಸಬರಿಗೆ ಮನ್ನಣೆ ಆಗ್ತಾ ಇದ್ದಾರೆ. ದಯವಿಟ್ಟು ಅದನ್ನ ಸಾಹೇಬ್ರ ಗಮನಕ್ಕೆ ತರ್ತಾ ಇದ್ದೀನಿ. ದಯವಿಟ್ಟು ಪ್ರಾಮಾಣಿಕವಾಗಿ ಯಾರು ದುಡಿತಾರೋ, ಯಾರು ಜೊತೆಯಲ್ಲಿ ಇರ್ತಾರೋ ಅವ್ರಿಗೆ ನೀವು ಪ್ರಾಮಾಣಿಕವಾಗಿ ಪ್ರಾಮುಖ್ಯತೆ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಯಾಕಂದ್ರೆ ಅವರೇ ನಿಜವಾದ ಏನಂತ ಹೇಳ್ತಾರೆ, ವಾರಿಯರ್ಸ್ ಅಂತ ಹೇಳ್ತಾರೆ, ನುಗ್ಗಿ ಓಟ್ ಕೇಳ್ತಾರೆ, ಪ್ರಾಮ ಕಾಲಿಗೆ ಬಿದ್ದಾದ್ರೂ ಓಟ್ ಕೇಳ್ತಾರೆ. ದಯವಿಟ್ಟು ನಿನ್ನೆ ಮೊನ್ನೆ ಬಂದವ್ರಿಗೆ ಇಟ್ಕೊಳ್ಳಿ, ಅವ್ರ ಜೊತೆಯಲ್ಲಿ ಬಿಡಿ, ಫುಲ್ ಇನ್ಚಾರ್ಜ್ ಕೊಡಬೇಡಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಯಾಕಂದ್ರೆ ಅವ್ರಿಗೆ ಎಷ್ಟು ನಮ್ಗೆ ಮೋಸ ಆಗಿದೆ ಅನ್ನೋದು ನನಗೆ ಗೊತ್ತಿದೆ 160 ವಾರ್ಡಲ್ಲಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಹೆಂಗಪ್ಪ ನಾವು ಹೋಗಿ ಚುನಾವಣೆ ಎದುರಿಸೋದು ಅಂತ ಈಗಲಿಂದನೇ ನಮ್ಗೆ ಒಂದು ಆತಂಕ ಸೃಷ್ಟಿಯಾಗ್ಬಿಟ್ಟಿದೆ. ಯಾಕಂದ್ರೆ ಒಂದೊಂದು ಚುನಾವಣೆಯಲ್ಲಿ ಸ್ವಲ್ಪ ವೋಟ್ ಇನ್ಕ್ರೀಸ್ ಆಗ್ಬೇಕು ಹೊರತು ಡಿಕ್ರೀಸ್ ಆಗ್ಬಾರ್ದು. ಈ ಚುನಾವಣೆಯಲ್ಲಿ ಆ ರೀತಿ ಕೆಲವೆಲ್ಲ ಆಗಿದಾವೆ. ದಯಮಾಡಿ ತಮ್ಮ ಗಮನಕ್ಕೆ ತರ್ತೀವಿ. ಯಾಕಂದ್ರೆ ನಾನು ನಿಮ್ಮಲ್ಲೇ ಬಂದು ಕೇಳ್ಕೊಂಡಿದ್ದೆ, ಸೊ ಕಾಲ ಮಿಂಚೋಗಿದೆ. ಬಟ್ ಈಗ ಆದ್ರೂ ಮುಂದಿನ ಚುನಾವಣೆಯಲ್ಲಾದ್ರೂ ಖಂಡಿತ ನೋಡಿ ಸ್ವಾಮಿ, ನಾವಂತೂ ಪ್ರಾಣ ಇರೋ ತನಕ ಕಾಂಗ್ರೆಸ್ ಅಲ್ಲೇ ಇರ್ತೀವಿ, ದುಡಿತೀನಿ ಪ್ರಾಮಾಣಿಕವಾಗಿ. ನಾನು ಲೀಡರ್ ಮಾಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಕಾರ್ಯಕರ್ತನಾಗಿ ದುಡಿತೀನಿ. ದಯವಿಟ್ಟು ಪ್ರಾಮಾಣಿಕರಿಗೆ ಬೆಲೆ ಕೊಡಿ. ದಯಮಾಡಿ ಎಲ್ರಿಗೂ ಇನ್ನೊಂದ್ಸಲ ಹೇಳ್ತೀವಿ, ಮುಂಬರುವ ಚುನಾವಣೆಗಳಲ್ಲಿ ನಾವೇನು ಇದು ಪ್ರಾಮಾಣಿಕವಾಗಿ ಓಡಾಡಿದ್ವಿ, ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಓಡಾಡಿ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತಂದೇ ತರ್ತೀವಿ ನಮ್ಮ RR ನಗರದಲ್ಲಿ ಅಂತೇಳಿ ಈ ಮೂಲಕ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಾಸಕರು ನಮಗೆ ರಾಜಕಾರಣ, ಜನಗಳು, ರಾಜಕಾರಣದಲ್ಲಿ ಜನಸೇವೆ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಂತ, ಅದರಲ್ಲೂ ಈ ಕ್ಷೇತ್ರ ಏನು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಇದೆ, ಈ ಕ್ಷೇತ್ರದಲ್ಲಿ ಒಂದು ಪಕ್ಷ ಸಂಘಟನೆ ಹೇಗೆ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಟ್ಟಂತಹ ಇಡೀ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ಎಲ್ರಿಗೂ ಕೂಡ ನಾಯಕತ್ವದ ಗುಣಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಸಹಕಾರ ಹಾಗೆ ಮಾರ್ಗದರ್ಶನವನ್ನ ನೀಡಿ ನಮಗೆ ಈಗಲೂ ಕೂಡ ಅವರೇ ಸಂಸದರು, ನಮ್ಮ ಸಂಸದರಾಗಿರುವಂಥ DK Suresh sir ಅವರೇ, ಜಿಲ್ಲಾಧ್ಯಕ್ಷರಾಗಿರುವಂಥ ಹನುಮಂತರಾಯಪ್ಪನವರೇ, ಈ ಕ್ಷೇತ್ರದಲ್ಲಿ ಮಾಜಿ BBMP ಸದಸ್ಯರುಗಳು, KPCC ಸದಸ್ಯರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಮಹಿಳಾ ಬ್ಲಾಕ್ ಅಧ್ಯಕ್ಷರುಗಳು, ಮಹಿಳಾ ವಾರ್ಡ್ ಅಧ್ಯಕ್ಷರುಗಳು, ಎಲ್ಲ ಘಟಕಗಳ ಅಧ್ಯಕ್ಷರುಗಳು ಹಾಗೆ ಕಾರ್ಯಕರ್ತರಿಗೆ ಎಲ್ರಿಗೂ ಕೂಡ ನಮಸ್ಕಾರ. ಬಹುಶಃ ಬಹಳ ಭಾವನಾತ್ಮಕವಾದಂಥ ಒಂದು ಸಭೆ ಇದು. ಚುನಾವಣೆ ನಡೆದ ನಂತರ, ಫಲಿತಾಂಶ ಬಂದ ನಂತರ ಮೊದಲನೇ ಬಾರಿಗೆ ನಾವು ಕೂಡ ನಿಮ್ಮನ್ನೆಲ್ಲರನ್ನೂ ಕೂಡ ಭೇಟಿ ಆಗ್ತಾ ಇರುವಂಥದ್ದು. ಯಾವ ರೀತಿ ಈ ಚುನಾವಣೆಯ ಫಲಿತಾಂಶವನ್ನ ನಾವು ಅರ್ಗಿಸ್ಕೋಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಏನೇ ಯೋಚನೆ ಮಾಡಿದ್ರು, ಏನೇ ಲೆಕ್ಕ ಹಾಕಿದ್ರು ನಮ್ಗೆ ಈ ಫಲಿತಾಂಶ ಬರ್ಲಿಕ್ಕೆ ಸಾಧ್ಯ ಇತ್ತ ಅಂತ ನಾವೆಲ್ಲರೂ, ನೀವೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಕಷ್ಟಪಟ್ಟಿದ್ರಿ, ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ಸ್ ಕೊಟ್ಟಿದ್ದೀರಾ, ಜನಗಳ ಮನಸ್ಸನ್ನ ಒಲಿಸ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ದೀರಿ. ನಾವು ಗ್ರೌಂಡ್ಗೆ ಹೋದಾಗ ಒಂದು ಪರ್ಸೆಂಟ್ ಕೂಡ ನಮಗೆ ಎಲ್ಲೂ ಕೂಡ ನೆಗೆಟಿವಿಟಿ ಕಾಣಿಸ್ಲಿಲ್ಲ. ಈ ಮಟ್ಟದ ಫಲಿತಾಂಶ ನಿರೀಕ್ಷೆಯನ್ನ ನಾವು ಯಾರೂ ಕೂಡ ಕನಸು ಮನಸ್ಸಿನಲ್ಲೂ ಊಹಿಸಿರ್ಲಿಲ್ಲ, ಹಾಗೆ ಊಹಿಸ್ಲಿಕ್ಕೆ ಕಾರಣನೂ ಕೂಡ ಇರಲಿಲ್ಲ. ಕಳೆದ ಏನು 11 ವರ್ಷಗಳಿಂದ ನಿರಂತರವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ, ಪ್ರತಿಯೊಂದು ಗ್ರಾಮದಲ್ಲೂ, ಪ್ರತಿಯೊಂದು ವಾರ್ಡ್ನಲ್ಲೂ ಕೂಡ ನಿಮ್ಮ ಕೆಲಸಗಳನ್ನ, ನೀವು ಮಾಡ್ಕೊಂಡು ಬರ್ತಾ ಇರುವಂತ ಕೆಲಸಗಳನ್ನ ಎಲ್ರಿಗೂ ಕೂಡ ತಿಳಿದಿರುವಂಥದ್ದು. ಯಾರಿಗೂ ಕೂಡ ಯಾರು MP ಅಂತ ನಾವು ತಿಳಿಸ್ಕೊಡ್ಬೇಕಾಗಿರೋ ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ಕಳೆದ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿದ್ದಂತ ಏಕೈಕ ಸಂಸದರು ನೀವಾಗಿದ್ರಿ. ಅಷ್ಟು ಜನ ಬಿಜೆಪಿ ಸಂಸದರಿರ್ಬೋದು, JDS ನಲ್ಲಾಗಿರೋ ಸಂಸದರಿರ್ಬೋದು, ಜನಸಾಮಾನ್ಯರಿಗೆ ಯಾರಾದ್ರೂ ಒಬ್ರು ಸಂಸದರ ಹೆಸರು ಹೇಳು ಅಂತ ಅಂದ್ರೆ ಅವ್ರು ಹೇಳ್ತಿದ್ದಿದ್ ಬರೀ DK Suresh ಅಂತ ಬಿಟ್ರೆ ಬೇರೆ ಯಾವ ಸಂಸದರ ಹೆಸರು ಕೂಡ ಬಿಜೆಪಿ ಅವರು ಕೂಡ ಹೇಳಲಿಕ್ಕೆ ಬಯಸ್ತಾ ಇರ್ಲಿಲ್ಲ, ಗೊತ್ತಿರ್ತಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ನೀವು ಕೆಲಸವನ್ನ ಮಾಡಿದ್ರಿ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಕಾರ್ಯಕರ್ತರನ್ನ ಗುರುತಿಸುವಂತ ಕೆಲಸವನ್ನ ಮಾಡಿದ್ರಿ. ನೀವಿಟ್ಕೊಂಡಿದ್ದಂತಹ ಉದ್ದೇಶಗಳೇನಿತ್ತು, ಪ್ರತಿ ಕ್ಷೇತ್ರದಲ್ಲೂ ಶಾಲೆ ಮಾಡಬೇಕು, ಪ್ರತಿ ಕ್ಷೇತ್ರದಲ್ಲಿ ಹಾಸ್ಪಿಟಲ್ ಕಟ್ಟಬೇಕು, ಪ್ರತಿ ಕ್ಷೇತ್ರದ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಅಲ್ಲಿ ಯಾರೇ MLA ಇರಲಿ, ನಮ್ಮ ಪಕ್ಷದವ್ರು ಇರ್ಲಿ ಅಥವಾ ಗೊತ್ತಾಗ್ತಾ ಇಲ್ಲ, ಸುಮ್ಮನೆ ಏನೋ ಒಂದು ಸಭೆಯನ್ನ ಕರೆದಿದ್ದಾರೆ ಅಂತ ಬಂದಿಲ್ಲ. ನಿಮ್ ಬಗ್ಗೆ ಅಷ್ಟು ಅಭಿಮಾನ, ಪ್ರೀತಿ, ಗೌರವ ಎಲ್ರಿಗೂ ಕೂಡ ಇದೆ. ನಿಮ್ ಜೊತೆ ನಾವಿರ್ತೀವಿ, ನೀವೇ ನಮ್ಗೆ ಧೈರ್ಯ, ನೀವೇ ನಮ್ಗೆ ಶಕ್ತಿ ಅಂತ ಮತ್ತೊಮ್ಮೆ ಹೇಳ್ತಾ, ಈ ಕ್ಷೇತ್ರ ಇಲ್ಲ, ಇದನ್ನ ನಾವ್ ಎಷ್ಟೇ ಅಗೆದು ಬಗೆದ್ರು ಕೂಡ ಈ ಫಲಿತಾಂಶದ ಅರ್ಥ ನಮ್ಗೆ ಆಗ್ತಾ ಇಲ್ಲ. ಬಹುಶಃ ಇಲ್ಲಿರೋ ಎಲ್ಲರೂ ಕೂಡ ಅವ್ರ ಬೂತಲ್ಲಿ ಅರ್ಥ ಆಗದೆ ಇರೋಂತ ಒಂದು ಪರಿಸ್ಥಿತಿಲಿ ಇದ್ದಾರೆ. ಯಾರಿಗೂ ಕೂಡ ತೋಚ್ತಾ ಇಲ್ಲ ಏನಾಯ್ತು ನಮ್ಮ ಬೂತಲ್ಲಿ, ನಾವ್ ಅಷ್ಟು ಕೆಲಸ ಮಾಡಿದ್ವಿ. ಏನ್
ಚುನಾವಣೆಗಳಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಎಲ್ಲರ ಒಡಗೂಡುವಿಕೆಯಿಂದ ಆದಂಥ ಚುನಾವಣೆ ಇದು ಅಂತ ನಾನಾದ್ರೂ ಭಾವಿಸಿದ್ದೆ. ಈಗಾಗಲೇ ಬಹಳಷ್ಟು ಜನ ತಮ್ಮ ಅಭಿಪ್ರಾಯಗಳನ್ನ, ಮನದಾಳದ ಮಾತುಗಳನ್ನ, ನೋವುಗಳನ್ನ, ಸಲಹೆಗಳನ್ನ ನೀಡಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣಾ ಫಲಿತಾಂಶವನ್ನು ಜನತೆಯ ತೀರ್ಪು ಅಂತೇಳಿ ನಾವೆಲ್ಲ ಸ್ವೀಕರಿಸಬೇಕಾಗಿದೆ, ಸ್ವೀಕರಿಸಿದ್ದೇವೆ. ಅದರ ಜೊತೆಗೆ ಚುನಾವಣೆಯಲ್ಲಾದಂಥ ಸರಿಯಾದ ಕ್ರಮಗಳಾಗಿದ್ರೆ, ಮಾರ್ಗದರ್ಶನ ನಾವು ಸರಿಯಾಗಿ ಪಡೆದಿದ್ರೆ ಅವನ್ನೆಲ್ಲ ಅಳವಡಿಸ್ಕೋಬೇಕಾಗ್ತದೆ. ತಪ್ಪುಗಳಾಗಿದ್ರೆ ಸರಿಯಾದ ರೀತಿಯಲ್ಲಿ ನಾವು ಚುನಾವಣೆ ಮಾಡದೇ ಇದ್ರೆ ನಾವು ಅದನ್ನ ತಿದ್ಕೋಬೇಕಾಗ್ತದೆ. ಎಲ್ಲವೂ ಸರಿಯಾಗಿ ನಡೀತು, ಎಲ್ಲರೂ ನಾವಿಲ್ಲಿ ಸೇರಿರ್ತಕ್ಕಂಥ 100ಕ್ಕೆ 100 ಜನ ಎಲ್ಲವನ್ನೂ ಸರಿಯಾಗಿ ಮಾಡಿದ್ದೀವಿ ಅನ್ನೋದನ್ನ ನಾನು ಒಪ್ಪೋದಿಲ್ಲ. ನನ್ನಲ್ಲೂ ನಾನು ತಪ್ಪಾಗಿರ್ಬೋದು, ಬೇರೆಯವರಲ್ಲೂ ತಪ್ಪಾಗಿರ್ಬೋದು. ತಪ್ಪುಗಳು ಗೊತ್ತಾದ ಮೇಲೆ ಸರಿಪಡಿಸ್ಕೊಬೇಕಾಗ್ತದೆ, ಮುಂದೆ ಅದು ಪುನರಾವರ್ತನೆ ಆಗದಂಗೆ ನೋಡ್ಕೋಬೇಕಾಗ್ತದೆ. ಪಕ್ಷದ ಲೀಡ್ರು ಜೀವ ಉಳಿದಿದ್ದೆ ಇಲ್ಲ, ಬದುಕೋದಿಲ್ಲ ಅಂತ ಇತ್ತು. ಅಂತ ಹೆಣ್ಮಗಳನ್ನ ಕೆಂಪೇಗೌಡ ಹಾಸ್ಪಿಟ್ಲಿಗೆ ಸೇರಿಸಿ ಬದುಕ್ ಬಂದ್ರು. ಬದುಕ್ ಬಂದ್ಮೇಲೆ ಅವರೇ ಸ್ವೀಟು ಬೊಕ್ಕೆ ಎಲ್ಲ ತಂದ್ಕೊಟ್ಟು ನಾನು ಬದುಕಿಸ್ಬಿಟ್ಟಣ್ಣ ಅಂತ ನಂಗೆ ಕೊಟ್ಟರು. ನನಗೆ ಆಶ್ಚರ್ಯ ಆಗೋಯ್ತು ಆ ಅಮ್ಮ ಮಾತಾಡಿರ್ತಕ್ಕಂಥ ಇದನ್ನ ನೋಡಿದ್ರೆ. ಯಾರ ಹತ್ರನೂ ಮಾತಾಡಿದ್ರೆ, ನಿನ್ಗೇನು ಬುದ್ಧಿ ಇಲ್ವೇನೋ, ಸ್ಲಿಪ್ ಕೊಡುವಾಗ ಫ್ಯಾಮಿಲಿ ಬತ್ತಿಸು, ಇದು ಮಾಡು ಅದು ಮಾಡು, ಎಲ್ಲ ಇದೆಲ್ಲ ಕಲೆಕ್ಟ್ ಮಾಡ್ಕೋ, ದುಡ್ಡು ಮಾಡ್ಕೋಬೇಕು ನಾವು ಅಂತ. ನಾವು ಪ್ರಾಮಾಣಿಕರು ಯಾರು ಅಂತ ನಂಬಿರ್ತೀವೋ ಅಂಥವ್ರಲ್ಲೂ ಕೆಲವರು, ನಾನು ಎಲ್ಲರನ್ನೂ ಅಂತ ಹೇಳೋದಿಲ್ಲ, ಇನ್ನೂ ಬಹಳಷ್ಟು ಜನ ದೊಡ್ಡ ದೊಡ್ಡ ಮುಖಂಡರುಗಳು ಕೆಲವು ತಪ್ಪುಗಳನ್ನು ಮಾಡಿದ್ದಾರೆ. ಇವೆಲ್ಲ ಗೊತ್ತಾದಾಗ ನಾವು ಸರಿಪಡಿಸ್ಕೊಂಡೇ ಹೋದ್ರೆ ಅದೇ ಪುನರಾವರ್ತನೆ ಆಗ್ತದೆ. ಸೊ ಅದಾಗದ್ ಬೇಡ. ನಮ್ಮ ಮುಖಂಡರುಗಳಲ್ಲಿ ಯಾರು ಧೈರ್ಯಗುಂದಬೇಕಾದಂಥ ಅವಶ್ಯಕತೆ ಇಲ್ಲ. ಈ ಚುನಾವಣೆಯಲ್ಲಿ ಬಹುಶಃ ಬಹಳಷ್ಟು ಬದಲಾವಣೆಗಳನ್ನು ಮಾಡ್ಕೋಬೇಕಾಗ್ತದೆ. ತಾವೆಲ್ಲ ಹೇಳಿದ ರೀತಿಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ. ಬೆಂಗಳೂರಿನ ಉಸ್ತುವಾರಿಯನ್ನ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ವಹಿಸಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಇದ್ದಾರೆ. ನಾವ್ಯಾರು ಜೊತೆಗೆ ನಮ್ಮೆಲ್ಲರ ಬೆನ್ನೆಲುಬಾಗಿ DK Suresh ಅವರಿದ್ದಾರೆ. ನಾವ್ಯಾರು ಹೆದರ್ಕೊಂಡ್ಬೇಕಾದಂಥ ಅವಶ್ಯಕತೆ ಇಲ್ಲ.
ಫಲಿತಾಂಶ ಬಂದು 22 ದಿನ ಆಗಿದೆ. ನಾನು ಕಳೆದ ವಾರನೇ ತಮ್ಮನ್ನೆಲ್ಲ ಭೇಟಿ ಮಾಡಬೇಕು ಅಂತೇಳಿ ನಾನು ನಮ್ಮ ಜಿಲ್ಲಾಧ್ಯಕ್ಷರಿಗೆ ಕೇಳಿದೆ, ಒಂದು ಮೀಟಿಂಗ್ ಮಾಡಬೇಕು ಅಂತ ಹೇಳಿ. ಅವರೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಮುಂದಿನ ವಾರ ಮಾಡೋಣ ಅಂತ ಹೇಳಿ ಮುಂದಕ್ಕೆ ಹಾಕಿದ್ರು. ಸೊ ಹಾಗಾಗಿ ಇವತ್ತು ಸಾಯಂಕಾಲದ ಹೊತ್ತಾಗಿರೋದ್ರಿಂದ ಎಲ್ಲರೂ ಕೂಡ ಭೇಟಿ ಮಾಡಲಿಕ್ಕೆ ನಿಮ್ಮೆಲ್ರಿಗೂ ಸಮಯಾವಕಾಶ ಆಗ್ತದೆ ಅಂತ ಹೇಳಿ ಸಂಜೆ ಫಿಕ್ಸ್ ಮಾಡಿ ಇವತ್ತೆಲ್ಲ ನಿಮ್ಮನ್ನೆಲ್ಲ ಆಹ್ವಾನ ಮಾಡಿದ್ದೇವೆ. ತಾವೆಲ್ಲ ನನ್ನ ಪಕ್ಷದ ಆಹ್ವಾನಕ್ಕೆ ಗೌರವವನ್ನು ಕೊಟ್ಟು ತಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀರಿ. ತಮ್ಮೆಲ್ಲರೂ ಕೂಡ ನಾನು ಈ ಒಂದು ಸಭೆಗೆ ಬಂದಿದ್ದಕ್ಕೆ ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಚುನಾವಣೆ. ಈ ಒಂದು ಚುನಾವಣೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಭಾಗ. ಚುನಾವಣೆಗಳು ಬರ್ತಾ ಇರ್ತದೆ, ಚುನಾವಣೆಗಳು ಹೋಗ್ತಾ ಇರ್ತದೆ. ನಮ್ಮ ನಮ್ಮ ಸಿದ್ಧಾಂತಗಳನ್ನ, ನಮ್ಮ ತತ್ವವನ್ನ, ನಮ್ಮ ಕೆಲಸ ಕಾರ್ಯಗಳನ್ನ ನಾವು ಹೇಳ್ತಾ ಇರ್ತೀವಿ. ಚುನಾವಣೆಗಳು ನಡೀತಾ ಇರ್ತದೆ.
ಒಬ್ರು ಸೋಲ್ಬೇಕಾಗ್ತದೆ, ಒಬ್ರು ಗೆಲ್ಬೇಕಾಗ್ತದೆ. ಗೆದ್ದಾಗ ಖುಷಿ ಪಡುವಂಥದ್ದಲ್ಲ, ಸೋತಾಗ ದುಃಖ ಪಡುವಂಥದ್ದಲ್ಲ. ಇದು ನಮ್ಮ ಆಸ್ತಿ ಅಲ್ಲ, ಇದು ಜನರು ಕೊಡ್ತಕ್ಕಂಥ ಒಂದು ತೀರ್ಪು. ಈ ಜನರು ತೀರ್ಪು ಕೊಟ್ಟಂತ ಸಂದರ್ಭದಲ್ಲಿ ನಾವು ತಲೆಬಾಗಬೇಕಾಗ್ತದೆ. ಅವರು ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ನಾವು ಸೇವೆ ಮಾಡಬೇಕಾಗ್ತದೆ. ಹಿಂದೂ ಧರ್ಮದಲ್ಲಿದ್ದೀನಿ, ನನಗೆ ಓಟ್ ಹಾಕಿ ಅಂತಲೂ ನಾನು ಕೇಳಲಿಲ್ಲ. ನಾನು ಕೇಳಿದ್ದು, ನಾನು ಕೂಲಿ ಮಾಡಿದ್ದೀನಿ ನಿಮ್ಗೆ, ನಾನು ಕೆಲಸ ಮಾಡಿದ್ದೀನಿ, ನನಗೆ ಕೂಲಿ ಕೊಡಿ. ಈ ರಾಜ್ಯದ ಕಷ್ಟಕ್ಕೆ ಸುಖಗಳಲ್ಲಿ, ಈ ರಾಜ್ಯಕ್ಕೆ ಆದಂತಹ ಅನ್ಯಾಯಗಳ ಧ್ವನಿಯಾಗಿ ನಾನು ಕೆಲಸ ಮಾಡಿದ್ದೇನೆ, ನನಗೆ ಆಶೀರ್ವಾದ ಮಾಡಿ ಅಂತ ಕೇಳಿದೆ ಹೊರತು ಬೇರೆ ಯಾವುದೇ ವಿಚಾರಗಳನ್ನ ಇಟ್ಕೊಂಡು ನಾನು ಚುನಾವಣೆಯಲ್ಲಿ ಮತವನ್ನ ಕೇಳಲಿಲ್ಲ. ನಿಮ್ಮ ಗೌರವವನ್ನ ಕಾಪಾಡಲಿಕ್ಕೆ ಏನೆಲ್ಲ ಬೇಕೋ ಆ ಗೌರವವನ್ನ ಉಳಿಸುವಂತ ಕೆಲಸವನ್ನ ನಾನು ನಿಮ್ಮ ಜೊತೆ ಇದ್ದು ಮಾಡ್ತೇನೆ, ನಿಮ್ಮ ಜೊತೆ ಇದ್ದು ಮಾಡ್ತೇನೆ. ಈ ಸೋಲು ನನ್ನ ಸೋಲೆ ಹೊರತು ನಿಮ್ ಯಾರ ಸೋಲು ಅಲ್ಲ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ಹಿರಿಯ ಮುಖಂಡರು, AICC ಅಧ್ಯಕ್ಷರಾದಿಯಾಗಿ, ಮಾನ್ಯ ಮುಖ್ಯಮಂತ್ರಿಗಳಾದಿಯಾಗಿ, ಉಪಮುಖ್ಯಮಂತ್ರಿಗಳಾಗಿಯಾಗಿ, ಶಾಸಕರು ಅನೇಕರು, ಎಲ್ಲ ಮಂತ್ರಿಗಳು ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಕ್ಷೇತ್ರದ ಎಲ್ಲ ಭಾಗಗಳಲ್ಲೂ ಕೂಡ ಶಾಸಕರುಗಳು ಏನು ಸೋತಂತವ್ರು ಇರ್ಬೋದು, ಗೆದ್ದಂಥವ್ರು ಇರ್ಬೋದು, ನಾನೇ ಅಭ್ಯರ್ಥಿ ಅಂತ ಹೇಳಿ ಕೆಲಸ ಮಾಡಿದ್ದಾರೆ. ಇಲ್ಲಿ ಕುಸುಮ ಅವರಿರ್ಬೋದು, ಆ ಕಡೆ RK Ramesh ಅವರಿರ್ಬೋದು, ಶಿವಣ್ಣ ಅವರಿರ್ಬೋದು, ಬಾಲಕೃಷ್ಣ ಅವರಿರ್ಬೋದು, ರಂಗನಾಥ್ ಅವರಿರ್ಬೋದು, ಚನ್ನಪಟ್ಟಣದಲ್ಲಿರ್ಬೋದು, ರಾಮನಗರದಲ್ಲಿ ಶಾಸಕರಿರ್ಬೋದು, ಕನಕಪುರದಲ್ಲಿ ಎಲ್ಲರೂ ಕೂಡ ನಾನೇ ನಾನೇ ಅಂತ ಹೇಳಿ ಮಾಡಿದ್ದಾರೆ. ಅಂದ್ರೆ ನನ್ನ ಹಣೆ ಬರ ಚೆನ್ನಾಗಿಲ್ಲ, ಅದಕ್ಕೆ ನಿಮ್ಮನ್ನ ಹೊಣೆ ಮಾಡೋದಿಲ್ಲ. ನಾನು ಕೇಳಿದ ಕೂಲಿ ರೆಸ್ಟ್ ಕೊಟ್ಟಿದ್ದಾರೆ. ಕೂಲಿ ಮಾಡಬೇಡ ಜಾಸ್ತಿ, ಆರೋಗ್ಯ ನೋಡ್ಕೊ ಅಂತ ಹೇಳಿದ್ದಾರೆ. ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೋತೀನಿ, ನಿಮ್ಮ ಯೋಗಕ್ಷೇಮನ ಚೆನ್ನಾಗಿ ನೋಡ್ಕೋತೀನಿ. ತಾವ್ಯಾರು ಕೂಡ ಗಾಬರಿ ಆಗುವಂಥದ್ದಲ್ಲ. ಚುನಾವಣೆಯಿಂದ ಚುನಾವಣೆಗೆ ಫಲಿತಾಂಶಗಳು ಬೇರೆ ಆಗ್ತದೆ. ಯಾವ ಜಾತಿ, ಯಾವ ಧರ್ಮ, ಯಾವ ಭಾವನೆಗಳ ಆಧಾರದ ಮೇಲೆ ಚುನಾವಣೆ ನಡೆದಿದೆ. ಮುಂದೆ ನಡೆಯುವಂತಹ ಚುನಾವಣೆಗಳು ವ್ಯತಿರಿಕ್ತವಾಗಿತ್ತು. ಆ ವ್ಯತಿರಿಕ್ತವಾಗಿರೋದ್ರಿಂದ ಯಾರು ಕೂಡ, ನೀವು ಯಾರು ಕೂಡ ನಿರಾಶೆ ಆಗೋದು ಬೇಡ.